Chintamani dwaniಗೆ ಸ್ವಾಗತ. ಆಗ್ನೇಯ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ಗೆ ಮತ ನೀಡಿ. ಸದನದಲ್ಲಿ ಶಿಕ್ಷಕರ ಸಮಸ್ಯೆಗಳಿಗೆ ಧ್ವನಿಯಾಗಿ ಪ್ರಶ್ನೆ ಮಾಡಲು ಆಗ್ನೇಯ ಶಿಕ್ಷಕ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಡಿಟಿ ಶ್ರೀನಿವಾಸ್ ಅವರಿಗೆ ಶಿಕ್ಷಕರು ಪ್ರಥಮ ಆದ್ಯತೆಯ ಮತ ನೀಡಿ ಗೆಲ್ಲಿಸುವಂತೆ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರ ಅಣ್ಣನಾದ ಡಾಕ್ಟರ್ ಎಮ್.ಸಿ. ಬಾಲಾಜಿ ರೆಡ್ಡಿ ಮನವಿ ಮಾಡಿದರು. ನಂತರ ಮಾತನಾಡಿದ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್, ಈ ಹಿಂದೆ ಇದ್ದ ಸುಮಾರು 18 ವರ್ಷಗಳಿಂದ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿ ಸರ್ಕಾರದಲ್ಲಿ ಪ್ರಭಾವಿಯಾಗಿದ್ದರು. ಆದರೆ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ ಎಂದರು. ಆದ್ದರಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿದ್ದು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದಾಗ ಸಮಸ್ಯೆಗಳಿಗೆ ಸ್ಪಂದನೆ ಸಿಗುತ್ತದೆ. ನಾನು ಸಹ ಸ್ವಂತ ಶಿಕ್ಷಣ ಸಮಸ್ಯೆಗಳನ್ನು ಹೊಂದಿದ್ದು, ಶೈಕ್ಷಣಿಕ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಅರಿವಿದ್ದು, ಆಯ್ಕೆಯಾದರೆ ತಮ್ಮೊಂದಿಗೆ ತಮ್ಮ ಸಮಸ್ಯೆಗಳೊಂದಿಗೆ ಜೊತೆಯಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ ಎಂದರು. ರಾಜ್ಯದಲ್ಲಿ ಹಳೆ ಪಿಂಚಣಿ ಯೋಜನೆ ಜಾರಿ, ಅತಿಥಿ ಶಿಕ್ಷಕರ ಸಮಸ್ಯೆಗಳ ನಿವಾರಣೆ, 7ನೇ ವೇತನ ಆಯೋಗ ಜಾರಿಗೊಳಿಸುವಲ್ಲೂ ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ ಸಾಧ್ಯ ಇದೆ ಎಂದರು. ಅಧಿಕಾರದಲ್ಲಿದ್ದ ಬಿಜೆಪಿ, ಜೆಡಿಎಸ್ ಸರ್ಕಾರಗಳು ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಹರಿಸಲು ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿವೆ. ಈ 5 ಜಿಲ್ಲೆಗಳಲ್ಲಿ 33 ವಿಧಾನಸಭಾ ಕ್ಷೇತ್ರದ ಒಳಗೊಂಡಂತೆ ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಸುಮಾರು 24,000ದಷ್ಟು ಶಿಕ್ಷಕರಿದ್ದು, ಕಾಂಗ್ರೆಸ್ ಸರ್ಕಾರ ಅಧಿಕಾರವಿದ್ದಾಗ ಈ ಪಕ್ಷದ ಅಭ್ಯರ್ಥಿಗೆ ಬೆಂಬಲಿಸಿದರೆ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಸಿಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ನಗರದ ರಾಯಲ್ ಕಾಲೇಜ್, MW ಶಾಲೆ, ಪ್ರಗತಿ ಕಾಲೇಜ್, ವಿಕ್ರಮ್ ಕಾಲೇಜ್, ವಿಜೇತ ಕಾಲೇಜ್, ವಿಜಯ ಕಾಲೇಜ್ ಆ ಮ್ಯಾನೇಜ್ಮೆಂಟ್ಗಳು ಹಾಗೂ ಶಿಕ್ಷಕರುಗಳು ಹಾಗೂ ಚಿಂತಾಮಣಿ ತಾಲೂಕಿನ ಕಾಂಗ್ರೆಸ್ ಹಲವಾರು ಹಿರಿಯ ಮುಖಂಡರುಗಳು, ಕಾಂಗ್ರೆಸ್ ಕೆಲವು ನಗರಸಭೆಯ ಸದಸ್ಯರುಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇದುವರೆಗೂ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿಲ್ಲ, ಜ್ಞಾಪಕ ಇಟ್ಕೊಳ್ರಿ. ಕಾಂಗ್ರೆಸ್ ಗೆಲ್ಲಬೇಕಾದ್ರೆ ಪ್ರತಿಯೊಂದು ಓಟನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದುವರೆಗೂ ಬೇರೆ ಪಕ್ಷಗಳವರೇ ಗೆದ್ಕೊಂಡು ಬಂದಿದ್ದಾರೆ. ಫಸ್ಟ್ ಟೈಮು ಕಾಂಗ್ರೆಸ್ ಸರ್ಕಾರ 8 ತಿಂಗಳು ಮೊದಲೇ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ ಶಾಸಕರು, ಸಚಿವರು, ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಕೌನ್ಸಿಲರ್ಸು, ನಗರಸಭೆ ಸದಸ್ಯರು, ಗ್ರಾಮ ಎಲ್ರಿಗೂ ಈ ಕೆಲಸ ಮಾಡೋಕೆ ವಹಿಸಿದೆ. ಇದುವರೆಗೂ ಈ ಜವಾಬ್ದಾರಿನ ನಮ್ಮ ಪಕ್ಷ ವಹಿಸಿರಲಿಲ್ಲ. ಅಂದರೆ ಗ್ರಾಸ್ ರೂಟ್ ಲೆವೆಲ್ ಕೆಲಸ ಮಾಡೋದ್ರಿಂದ ನಮಗೆಲ್ಲ ಒಂದು ಇದು ಮನವರಿಕೆ ಆಗಿರಲಿಲ್ಲ. ಈಗ ಮನವರಿಕೆ ಆಗಿದೆ. ಆ ನಿಟ್ಟಿನಲ್ಲಿ ಈ ಸಲ ಇತಿಹಾಸ ಸೃಷ್ಟಿಯಾಗಬೇಕು. ನೀವುಗಳು ಒಂದು ಮೈನಾರಿಟೀಸ್ ನಾನು ಕೇಳ್ಕೊಂಡಿದ್ದೇವೆ, ಒಂದು ಓಟ್ ಜೊತೆಗೆ ನಿಮ್ಮ ಕಲೀಗ್ಸ್ ಒಂದು ಓಟ್ನ ನೀವು ಕನ್ವರ್ಟ್ ಮಾಡಬೇಕು. ಅದ್ರ ಜೊತೆ ಜೊತೆಯಲ್ಲಿ ಯಾರ್ಯಾರು ಸಮಾಜದ್ದು ಎಲ್ಲೆಲ್ಲಿದ್ದಾರೆ ಎಲ್ರಿಗೂ ನಾವು ಸಂದೇಶ ರವಾನೆ ಮಾಡಬೇಕು. ಒಂದಿಬ್ಬರು ಇಂಡಿಪೆಂಡೆಂಟ್ ಒಂದು ಬಿಟ್ಟಿದ್ದಾರೆ. ಅವರು they are sponsored fellows of the sitting MLC, sponsored fellow of sitting MLC. ಅವ್ರು ಎಲ್ಲಿ ಹೋಗ್ತಾನೆ ಅಂತ ಹೇಳಿದ್ರೆ ಬರೀ ಮೈನಾರಿಟೀಸ್ ಇರೋ ಕಡೆ. ಖಂಡಿತ ಇವತ್ತು ನಮ್ಮ ನಮ್ಮ ಡಾಕ್ಟರ್ ಸುಧಾಕರ್ ಮಿನಿಸ್ಟರ್ ಸಾಹೇಬರ ಅಣ್ಣನವರಾದಂಥ ಬಾಲಾಜಿಯವರ ನೇತೃತ್ವದಲ್ಲಿ, ಡಾಕ್ಟರ್ ಬಾಲಾಜಿಯವರ ನೇತೃತ್ವದಲ್ಲಿ ನಾವು ಒಂದಷ್ಟು ಶಾಲೆಗಳ ವಿಸಿಟ್ಟು ಪ್ರಾರಂಭಿಸಿದ್ವಿ. ಇವತ್ತು ವಿಕ್ರಮ್ ಗ್ರೂಪ್ ಆಫ್ ವಿಕ್ರಮ್ ಶಾಲೆ ಅಥವಾ ಲಕ್ಷ್ಮೀ ವಿದ್ಯಾಸಂಸ್ಥೆ, ಲಕ್ಷ್ಮೀ ಎಜುಕೇಷನಲ್ ಟ್ರಸ್ಟ್ ಅಡಿಯಲ್ಲಿ ಬಂದಿದ್ದೇವೆ. ಡಾಕ್ಟರ್ ವಿಕ್ರಮ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಖಂಡಿತ ಈಗಾಗಲೇ ಒಂದು 4 ಶಾಲೆಗಳನ್ನು ಭೇಟಿಯಾಗಿ ಖಾಸಗಿ ಶಿಕ್ಷಕರು ಅವ್ರನ್ನೆಲ್ಲನೂ ಅವ್ರ ಜೊತೆಯಲ್ಲಿ ಸಂವಾದ ಮಾಡಿ ಅವ್ರ ವಿಚಾರಗಳನ್ನೆಲ್ಲ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ನಾನೇನು ಮಾಡಬೇಕು ಅನ್ನೋದು ಅವರಿಂದ ಒಂದಷ್ಟು ತಿಳ್ಕೊಂಡಿದ್ದೇನೆ. ಹಾಗಾಗಿ ಖಂಡಿತ ಇವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ 36 ತಾಲೂಕುಗಳನ್ನು ಸುತ್ತಿದ್ದೇನೆ. ಎಲ್ಲ ಕಡೆ ಒಳ್ಳೆಯ ಸ್ಪಂದನೆ, ಸಾಕಷ್ಟು ಸಮಸ್ಯೆಗಳು 15, 20 ವರ್ಷಗಳಿಂದ ಹಾಗೇ ಇದೆ, ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ. ಹಾಗಾಗಿ ಮತದಾರರು ಭ್ರಮನಿರಸನ ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಸರ್ಕಾರ ಇದೆ, ನಮ್ಮ ಜಿಲ್ಲಾ ಮಂತ್ರಿಗಳಿದ್ದಾರೆ, 25 ಶಾಸಕರಿದ್ದಾರೆ. ಸಾಕಷ್ಟು ವಿದ್ಯಾಸಂಸ್ಥೆಗಳು ಅವರ ಸಮಸ್ಯೆಗಳನ್ನು ಹಿಂದಿನ ಸರ್ಕಾರಗಳಲ್ಲಿ ಪರಿಹಾರ ಆಗಿಲ್ಲ ಅಂತೇಳಿ ಅವರಿಗೆಲ್ಲ ನೋವಿದೆ. ವಿದ್ಯಾಸಂಸ್ಥೆಗಳ ಮಾಲೀಕರು, ಖಾಸಗಿ ವಿದ್ಯಾಸಂಸ್ಥೆಗಳ ಸಮಸ್ಯೆಗಳು ಹಾಗೇ ಇದ್ದಾವೆ. ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ 15ರಿಂದ ಇದುವರೆಗೂ ರಿಕ್ರೂಟ್ಮೆಂಟ್ಗೆ ಅವಕಾಶ ಕೊಟ್ಟಿಲ್ಲ. ಹಿಂದಿನ ಸರ್ಕಾರದಲ್ಲಿ 15ರಿಂದ 20ವರೆಗೂ ಮಾಡ್ತೀವಿ ಅಂತ ಮಾಡಲಿಲ್ಲ. ನ್ಯಾಷನಲ್ ಪೆನ್ಷನ್ ಸ್ಕೀಮ್ ತಂದಂಥ ಸಂದರ್ಭದಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರೋ ಶಿಕ್ಷಕರನ್ನು NPS ಇಲ್ಲ, OPS ಇಲ್ಲ, ಜ್ಯೋತಿ ಸಂಜೀವನಿ ಇಲ್ಲ, ಅತಂತ್ರ ಮಾಡಿರುವಂಥ ನೋವು ಅವರಿಗಿದೆ. ಅದೇ ನಿಟ್ಟಿನಲ್ಲಿ ಟೈಮ್ ಬೌಂಡ್ ವಿಚಾರ ಇರ್ಬೋದು, ವೇತನದಲ್ಲಿ ತಾರತಮ್ಯ ಇರ್ಬೋದು, ಇದು ಯಾವುದಕ್ಕೂ ಪರಿಹಾರ ಸಿಕ್ಕಿಲ್ಲ. 7ನೇ ವೇತನ ಆಯೋಗ ವರದಿ ಇದ್ದರೂ ಅಕ್ಸೆಪ್ಟ್ ಮಾಡದಿರೋ ಬರೀ ಇಂಟ್ರೀಮ್ ರಿಲೀಫ್ ಕೊಟ್ಟರು. 6ನೇ ವೇತನ ಆಯೋಗ ನಮ್ಮ ಕಾಂಗ್ರೆಸ್ ಸರ್ಕಾರ ಹಿಂದೆ ಸಿದ್ದರಾಮಯ್ಯನವರು ಕೊಟ್ಟಿದ್ರು. ಈಗಲೂ ಸಹ 7ನೇ ವೇತನ ಆಯೋಗ ನಮ್ಮ ಸರ್ಕಾರನೇ ಕೊಡುತ್ತೆ ಅನ್ನೋ ನಂಬಿಕೆ ಸರ್ಕಾರಿ ನೌಕರರಲ್ಲಿದೆ. ಈ ಥರ ಇದುವರೆಗೂ ಶಿಕ್ಷಣ ಕ್ಷೇತ್ರದಲ್ಲಿ ಒಂದಷ್ಟು ಸವಲತ್ತುಗಳನ್ನು ಕಲ್ಪಿಸಿಕೊಟ್ಟಿದೆ ಅಂತ ಕಾಂಗ್ರೆಸ್ ಸರ್ಕಾರ ಮಾತ್ರ. ಮುಂದಿನ ದಿನಗಳಲ್ಲಿ ಆ ವಿಚಾರವಾಗಿ ನಿಮ್ಮ ಪರವಾಗಿ ಎಲ್ಲ ಮಾಹಿತಿನ ಕ್ರೋಢೀಕರಿಸಿ ನಿಮ್ಮ ಪರವಾಗಿ ಖಂಡಿತ ನಾನು ಹೋರಾಡ್ತೇನೆ. ನನಗೊಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡು. ಯಾಕೆಂದರೆ 18 ವರ್ಷಗಳು ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ. 2 ಬಾರಿ ಸರ್ಕಾರ ಇತ್ತು, ಒಂದು ಹುದ್ದೆಯನ್ನು ಅಲಂಕರಿಸಿದ್ರು. ಅಂಥ ಸಂದರ್ಭದಲ್ಲಿ ನಮ್ದು ಈ ಥರ ಯಾವುದೇ ಸಣ್ಣ ವಿಚಾರಗಳು ಶಿಕ್ಷಕರಿಗೆ ಅನುಕೂಲ ಆಗುವಂಥದ್ದು ಇದುವರೆಗೂ ಸರ್ಕಾರದಲ್ಲಿ ಪ್ರಸ್ತಾಪ ಮಾಡಿಲ್ಲ. ನಮಗೊಂದು ಅವಕಾಶ ಪ್ಲಸ್ ಅಡ್ವಾಂಟೇಜ್ ಏನಂದರೆ, ಇವತ್ತು ನಮ್ಮ ಸರ್ಕಾರ ಇದೆ, ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇಲ್ಲಿ ನಮ್ಮ ಚಿಂತಾಮಣಿ ನಮ್ಮ ಮಿನಿಸ್ಟರ್ ಇದ್ದಾರೆ, ನಮ್ಮ ಎಜುಕೇಷನ್ ಮಿನಿಸ್ಟರ್ ಇದ್ದಾರೆ, ಜೊತೆಯಲ್ಲೇನೇ ಇನ್ನೂ 5 ಜನ ಮಿನಿಸ್ಟರ್ಗಳಿದ್ದಾರೆ, 25 ಜನ MLAಗಳಿದ್ದಾರೆ. ನಿಮ್ಮ ಕೆಲಸ ಮಾಡೋದಕ್ಕೆ ನಮ್ಮ ಮಿನಿಸ್ಟರ್ ಹತ್ರ ಹೋಗಿ ಅವ್ರನ್ನ MLAಗಳನ್ನ ಕೂರಿಸ್ಕೊಂಡು ನಾನು ಇಶ್ಯೂನ ಮಂತ್ರಿ CM ಹತ್ರ ತೊಗೊಂಡೋದ್ರೆ ಪಾಸಿಟಿವ್ ಆಗಿ ನಮಗೆ ರಿಪ್ಲೈ ಸಿಗುತ್ತೆ, ಹೌದಾ ಇಲ್ಲ? ಹಂಗಾದ್ರೆ ಸರ್ಕಾರದ ಭಾಗವಾಗಿರೋರು ಕಳ್ಸಿದ್ರೆ ನಿಮ್ಮ ಕೆಲಸ ಆಗುತ್ತಲ್ಲ.
ಸರ್ಕಾರದ ಭಾಗವಾಗದೆ ಇರೋರು ಕಳಿಸಿದ್ರೆ ನಿಮ್ಗೆ ಒಂದೇ ಉತ್ತರ ಸಿಗುತ್ತೆ, ನಾನೇನು ಮಾಡಲಿ, ನನ್ನ ಸರ್ಕಾರ ಇಲ್ಲ, ನಂದು ಯಾರು ಕೇಳಲ್ಲ, ಅಷ್ಟೇ ಅಲ್ವಾ? తెలుగులో చెప్పాలంటే నేనేం చేస్తాం, మా గవర్నమెంట్ లేదు, నాదేమీ నడిచలేదు. 18 ವರ್ಷ, 6 ವರ್ಷ ಸೇರಿ 24 ವರ್ಷ ಆಗುತ್ತೆ ಹೊರತು ನಮ್ದು ಯಾವುದೇ ಬಹುದಿನಗಳ ಬೇಡಿಕೆ ಪ್ರಶ್ನೆಗಳಿಗೆ ಉತ್ತರ ಸಿಗಲ್ಲ. ಆಗಿಂದ ನಿಮ್ಮನ್ನೆಲ್ಲ ಕೇಳ್ಕೊಳೋದು ಇಷ್ಟೇ, ಈ ಕ್ಷೇತ್ರದಲ್ಲಿ ಅನುಭವ ಇದೆ, ನನ್ನ ಅನುಭವವನ್ನು ಬಳಸ್ಕೊಂಡು ನಿಮಗೆ ಸೇವೆ ಮಾಡೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ. ಚೆಕ್ ಮಾಡಕ್ಕೆ ಮಾಡಿಕೊಡಿ, ಚೆಕ್ ಮಾಡಕ್ಕೆ. ఈడేమో వచ్చి దబ్బేస్తామంటూ ఉన్నాడు, చూస్తాం ఇంకో ఓటేస్తాం.